ನನಗೇನೋ ತಲೆಯಲ್ಲಿತ್ತು, ನಾನು ವ್ಯಾಲೆಂಟೈನ್ಸ್ ಡೇಗೆ ರಿಲೀಸ್ ಮಾಡಬೇಕಂತ. ಈ ಸಿನಿಮಾನೇ ಒಂಥರ ಲಕ್ಕು, ಈ ಪ್ರಣಯಮ್ಮು ನನಗೊಂಥರ ಲಕ್ಕು, ಇದೊಂಥರ ನನಗೆ ದೇವರೇನೋ ಗಿಫ್ಟ್ ಕೊಟ್ಟಿರೋ ಥರ ಇದೆ. ನಾನು ಏನು ಮಾಡ್ಬೇಕಂತ ಹೋದ್ರೂ ಅದು ತೊಗೊಳ್ಳಲ್ಲ, ಅದಾಗ ಅದೇ ಏನು ಬೇಕು ಅನ್ನುತ್ತೋ ಅದನ್ನು ತೊಗೊಳುತ್ತೆ. ಯಾಕೆಂದರೆ ನಾನು ಫಸ್ಟ್ ಹೀರೋಯಿನ್ ಸೆಲೆಕ್ಟ್ ಮಾಡಿದಾಗ ನಾಲ್ಕೈದು ಜನ ಹೀರೋಯಿನ್, ರಚಿತಾ ರಾಮು, ಆಶಿಕಾ ರಂಗನಾಥು, ಸೋನಲ್ಲು, ಒಂದು ಹಿಂದಿಯವರು ಒಂದು ಇಬ್ಬರು ಮೂರು ಜನ ಸೆಲೆಕ್ಟ್ ಮಾಡಿ ಕಾಸ್ಟ್ಯೂಮ್ ಎಲ್ಲ ಪರ್ಚೇಸ್ ಮಾಡಿದ್ದೀವಿ. ಎಲ್ಲ ಇನ್ನೇನು ಶೂಟಿಂಗ್ ಹೊರಡಬೇಕು, ಆ ಟೈಮಲ್ಲಿ ನಯನ ಗಂಗೂಲಿ ಅವರು ಸೆಲೆಕ್ಟ್ ಆಗಿದ್ದಾರೆ. ಹೀರೋನು ಅಷ್ಟೇ, ರಾಜ್ ಬರೋಕ್ಕಿಂತ ಮುಂಚೆ ನಾಲ್ಕೈದು ಜನಕ್ಕೆ ಅಡ್ವಾನ್ಸ್ ಕೊಟ್ಟಿದ್ದೀನಿ, ಹೀರೋಯಿನ್ಗೂ ಅಡ್ವಾನ್ಸ್ ಕೊಟ್ಟಿದ್ದೀನಿ, ಅದು ಯಾವುದು ವಾಪಸ್ ಬಂದಿಲ್ಲ ಇನ್ನೂ. ಬಟ್ ರಾಜ್ ಬಂದಮೇಲೆ ಈ ಸಿನಿಮಾಗೆ ಒಂದು ಏನೋ ಒಂದು ಈ ರಾಜ್ ಬೇಕಿತ್ತು ಅನ್ನಿಸ್ತು ನನಗೆ. ಸಿನಿಮಾ ನೋಡಿದ್ಮೇಲೆ ರಾಜ್ ಬಂದಮೇಲೆ ಅನ್ನಿಸ್ತು. ರಾಜ್ ಫಸ್ಟ್ ಡೇ ನೋಡಿದ್ವಿ, ಇಬ್ಬರು ಮಾತಾಡಿದ್ವಿ, ಸರ್ ಮಾಡಿ ಸರ್, ಬಿಚ್ಚುಗತ್ತಿ ಮಾಡಿದ್ದೀನಿ, ಸೊ ನೆಕ್ಸ್ಟು ಹೋರಾಟ ಮಾಡ್ತಾಯಿದ್ದೀನಿ, ನೀವೊಂದು ಚಾನ್ಸ್ ಕೊಟ್ಟರೆ ನನಗೂ ಖುಷಿ ಇದೆ ಸರ್, ಬನ್ನಿ ರಾಜ್ ಆಫೀಸ್ಗೆ ಅಂದ್ಬಿಟ್ಟು ಕತೆ ಹೇಳಿಸ್ದೆ. ಕತೆ ಹೇಳಿ ರಾಜುನು ಹಗ್ ಮಾಡಿದ್ರು, ಸ್ಕ್ರಿಪ್ಟ್ ತೊಗೊಂಡ್ರು, ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟು ಬಂದರು. ಸೊ ಅವ್ರಿಗೂ ಖುಷಿ ಆಯಿತು. ಅಲ್ಲಿಂದ ಸ್ಟಾರ್ಟ್ ಆಯಿತು. ರಾಜ್, ನನ್ನ ಪಿಕ್ಚರ್ ಮಾಡ್ತಿದ್ದೀರಾ, ನಂಗೆ ಗೊತ್ತಿಲ್ಲ ಇದುವರೆಗೂ, ಇನ್ಮೇಲೆ ನೀವೊಂದು ಸ್ಟಾರ್ ಆಗ್ತೀರಾ, ನಮ್ಮ ಪಿಕ್ಚರ್ ನಾವು ಸೈನ್ ಮಾಡಿ ನಾನು ಶೂಟಿಂಗ್ ಹೊರಟ್ರೆ ನಿಮಗೆ 3-4 ಫಿಲ್ಮ್ ಸಿಗುತ್ತೆ ಅಂತ ಹೇಳಿದ್ದೆ. ಆಲ್ರೆಡಿ ಅವರು 4 ಫಿಲ್ಮ್ ಕಂಪ್ಲೀಟ್ ಮಾಡಿಬಿಟ್ಟಿದ್ದಾರೆ, ಇನ್ನೂ ನಾನು ರಿಲೀಸೇ ಮಾಡಿಲ್ಲ. ಸೊ ಎಲ್ಲರೂ ನನಗೇನಂದರೆ ಖುಷಿ, ಮನೋಮೂರ್ತಿ ಸರ್ ರಾಜ್ ಸಿಕ್ಕಿದ್ರಂತೆ ಎಲ್ಲ ಒಂದು ಕಡೆ, ನಿಮ್ಮನ್ನು ಹಿಂಡಿದ್ರಾ ರುಬ್ಬಿದ್ರಾ ಅಂತ ನನಗಂತೂ ಹಿಂಸೆ ಕೊಟ್ಬಿಟ್ಟಿದ್ದಾರೆ ಪಾಪ. ನಿಜವಾಗ್ಲೂ ಹೇಳ್ತೀನಿ, ಮನೋಮೂರ್ತಿ ಸರ್ ಮಾತ್ರ ಅದು ಎಷ್ಟು ಪೇಷನ್ಸ್ ಇದೆಯೋ ನನ್ನ ವಿಚಾರದಲ್ಲಿ, ಚಿತ್ರ ಹಿಂಸೆ ಕೊಟ್ಬಿಟ್ಟಿದ್ದೀನಿ. ಬಟ್ ಸರ್ ಅದು ನಂಗೆ ಗೊತ್ತಿಲ್ಲ ಸರ್. ಬಟ್ ಅವರು ಆಮೇಲೆ ನನಗೆ ಅವ್ರು ರಿವರ್ಸ್ ಆಗಕ್ಕೆ ಸ್ಟಾರ್ಟ್ ಆದರು, ಸಾಂಗ್ ಇನ್ನೂ ಚೆನ್ನಾಗಿ ಮಾಡೋಣ, ಇನ್ನೂ ಚೆನ್ನಾಗಿ ಮಾಡೋಣ. ಸೊ ಇದು ಎಲ್ಲರೂ ಒಬ್ಬರಲ್ಲ, ಜಯಂತ್ ಸರ್, ನಮ್ಮ ಚಿನ್ಮಯ್ ಅವರು, ಮಂಜು ಸರ್, ಆಮೇಲೆ ಮದನ್ ನರೇಣಿ ಮೇಡಮ್, ನಿಜವಾಗ್ಲೂ ಅವ್ರಿಗೆ ಹ್ಯಾಟ್ಸಪ್. ನಾನು ಹೇಳಿದೆ, ಎಲ್ಲಿದ್ರಿ ಮೇಡಮ್, ನಂಗೆ ಸಿಗಲಿಲ್ಲ ನೀವು ಇಷ್ಟು ವರ್ಷ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಆ ಕೋರಿಯೋಗ್ರಫಿ, ಅವರಿಬ್ಬರು ಇರೋ ಇದಕ್ಕೆ ಅಷ್ಟು ಹೆಂಗೆ ರೊಮ್ಯಾಂಟಿಕ್ಕಾಗಿ ಮಾಡಿದ್ದಾರೆ ಮೇಡಮ್, ತುಂಬ thanks, ತುಂಬ thanks. ಮತ್ತು ನಮ್ಮ ನಾಗೇಶ್ ಆಚಾರ್ಯ ಅವ್ರ ಬಗ್ಗೆ ಮಾತಾಡಬೇಕು ಅಂದರೆ, ಅವರು 10 ವರ್ಷದಿಂದ ಪರಿಚಯ ನನಗೆ. ಯಾವಾಗಲೂ ಫೋನ್ ಮಾಡೋದು, ಹೇಗಿದ್ದೀರಿ ಸರ್ ಅಂತ ಕೇಳೋದು, ಫೋನ್ ಇಡೋದು ಸರ್. ಆಮೇಲೆ ಎಷ್ಟೋ ವರ್ಷಗಳಾದ್ಮೇಲೆ ಈ ಫಿಲ್ಮ್ಗೆ ಏನು ಸರ್, ನಾನು ಬರೀ ಫೋನ್ ಮಾಡೋದು ಮಾತಾಡೋದು ಅಷ್ಟೇನಾ, ನೀವಂತೂ ಅರ್ಥ ಮಾಡ್ಕೊಳ್ಳಿಲ್ಲ, ನಮಗೊಂದು ಚಾನ್ಸ್ ಕೊಡಿ ಸರ್ ಅಂದರು. ಸೊ ಆ ಮನುಷ್ಯ ಅದೇನೋ ಗೊತ್ತಿಲ್ಲ, ಅದ್ಭುತವನ್ನೇ ಸೃಷ್ಟಿ ಮಾಡಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.